ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ? ಫೈನಲಿ ಎಲ್ಲ ಉಲ್ಟಾ ಹೊಡೆದೇ ಬಿಡ್ತಲ್ಲ. ಆ ಕಡೆ ತೀರ್ಥ ಅನ್ನೋ ಕಾಶಿನ ಲಾಕ್ ಮಾಡಿದ್ರು, ಆದರೆ ಅಲ್ಲಿ ಕಾಶಿ ತೀರ್ಥನ ಲಾಕ್ ಮಾಡಿಬಿಟ್ರು. ಯಾರಿಗೇನೇ ಲಾಕ್ ಮಾಡಿದ್ರು ಸಾಧನ ಲಾಕ್ ಅಂತೂ ಬಿಚ್ಚಿಟ್ಕೊಳ್ತಾ ಇದ್ದ. ಹಾಗಾದರೆ ಬಿಚ್ಚಿಡು ಕೈ ಸೆಕೆ ಬಿಡ್ತಾ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲೂ ಕೂಡ ತೀರ್ಥ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ. ಈ ಕಡೆ ಹಾಸ್ಪಿಟಲ್ಗೆ ಹೋದಂಥ ಸುಮನ ಹಾಗೆ ಸುಭಾಷ್ಗೆ ಶಾಕ್, because ಅಂಥ ಒಂದು ದೊಡ್ಡ ಇನ್ಸಿಡೆಂಟ್ ನಡ್ತದೆ. ಆಕ್ಸಿಡೆಂಟ್ ಆಗಿರೋ ವ್ಯಕ್ತಿ, ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿನ ರಕ್ತ ತುಂಬಾ ಹೋಗಿದೆ, ಜೊತೆಗೆ ಅವರ ಸಾವಾಗಿದೆ ಕೂಡ. ಹಾಗಿದ್ರೆ ಏನಪ್ಪ ಆಗೋಯ್ತು ಅಂತ ಅನ್ಕೋತಾ ಇದ್ರೆ ಅದು ಖಂಡಿತ ತೀರ್ಥ ಆಗಿರಬಾರ್ದು ಅಂತ ಸುಮನ ಮತ್ತು ಸುಭಾಷ್ ಅಂದ್ಕೊಂಡ್ರೆ ಅಲ್ಲಿ ಸಾಧನ ಮಾತ್ರ ಅದು ತೀರ್ಥನೇ ಇರಬೇಕು ಅಂತ ಹೇಳಿ ಲೈವ್ ಕಾಲಿಂಗಲ್ಲಿದ್ದಾಳೆ. ಸುಭಾಷ್ಗೆ ಏನೇನಾಯಿತು ಅಂತ ಅಪ್ಡೇಟ್ಸ್ನ ತಿಳ್ಕೊಳ್ಳೋದಕ್ಕೆ. ಈ ಕಡೆ ಹಾಸ್ಪಿಟಲಲ್ಲಿ ಕೇಳಿದಾಗ ಅವರು ಆಲ್ರೆಡಿ ಸತ್ತಿದ್ದಾರೆ, ಶವಾಗಾರದಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಹಾಗಾಗಿ ಸುಮನ ಕೂಡ ಶವಾಗಾರಕ್ಕೆ ಹೋಗ್ತಾಳೆ. ಅಲ್ಲಿ ಬೇಡ ಬೇಡ, ನೋಡಿದ್ರೆ ತುಂಬಾ ಭಯ ಬಿದ್ದುಬಿಡ್ತೀರಾ, ನೋಡಬೇಡಿ ಅಂತ ಹೇಳ್ಕೊತಾರೆ. ಆದರೂ ಕೂಡ ಯಾಕೆ ನೋಡಬಾರ್ದು, ನಾವು ನಾವು ನೋಡಲೇಬೇಕು, ಹಾಸ್ಪಿಟಲಿಂದಾನೇ ಕಳಿಸಿರೋದು, ನಾವು ಯಾರು ಅಂತ ಗೊತ್ತಾ, ತೀರ್ಥ ಸಾಹೇಬರು ಅವರ ಹೆಂಡತಿ ಮತ್ತು ತಮ್ಮ ನಾನು ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದಾ ಅಂತ ಹೇಳಿ ಅವರು ಕೂಡ ಪೆಚ್ಚಾಗ್ತಾರೆ. ಇನ್ನೇನು ಮಾಡೋದು, ಸರಿ ಆಯಿತು ನೋಡಿ, ನಿಮ್ಮ ಹಣೆ ಬರ ನೋಡ್ತೀನಿ ಅಂತಿದ್ದಾರೆ, ತುಂಬಾ ಭಯಾನಕವಾಗಿದೆ ನೋಡಿ ಅಂತ ಹೇಳ್ತಾರೆ. ಈ ಕಡೆ ಸಾಧನಗಂತೂ ಫುಲ್ ಟೆನ್ಷನಲ್ಲಿದ್ದಾಳೆ, because ಅದು ತೀರ್ಥ ಆಗಿರಬೇಕು ಅಂತ. ಈ ಕಡೆ ಮನೆ ಒಳಗಡೆ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಿದ್ದಾರೆ ಅಮ್ಮ, ಯಾವುದೇ ರೀತಿ ತೊಂದರೆ ಮಾಡಬೇಡ ದೇವ್ರೆ, ನನ್ನ ಮಗ ಹುಷಾರಾಗಿ ಬರುವಾಗ ಮಾಡು ಅಂತ. ಆದರೆ ದೇವರು ಅವರಿಗೆ ಬಲಗೈ ವಡೆ ವರ ಕೊಟ್ಟೇ ಬಿಡ್ತಾನೆ, ಇದರಿಂದ ಅವ್ರಿಗೆ ನೆಮ್ಮದಿ ಆಗ್ತದೆ. ಆದರೆ ಇಲ್ಲಿ ಸಾಧನ ಟೆನ್ಷನಲ್ಲಿದ್ದರೆ ಆ ಕಡೆ ಸುಮನ ಸುಭಾಷ್ ಇಬ್ಬರು ಕೂಡ ತುಂಬ ಭಯ ಬಿದ್ದು ಓಪನ್ ಮಾಡೋಕ್ಕೂ ಮುನ್ನನೇ ಈ ಕಡೆ ಕೈ ಹಿಡಿತಾರೆ. ತಕ್ಷಣ ಅಳೋಕೆ ಶುರು ಮಾಡಿಬಿಡ್ತಾಳೆ. ಈ ಕಡೆ ಮುಖ ತೆಗಿತಿದ್ದಾಗೆ ಸುಭಾಷ್ ಚೀರ್ ಬಿಡ್ತಾನೆ. ಈ ಕಡೆ ಅಳುತ್ತಿದ್ದಾಗೆ ಓ ಮುಗೀತು, ಆಗಿದ್ರೆ ತೀರ್ತಾನೆ ಅಂತ ಸಾಧನ ಖುಷಿ ಆಗಿದ್ರೆ ಅದಕ್ಕೆ ಯಾಕೆ ಅಳ್ತಿದ್ರೆ ಅಂದಾಗ ಅದು ತೀರ್ಥ ಸಾಹೇಬ್ರಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಸಾಧನಾಗೆ ಬೇಜಾರಾದರೆ ಹೀಗೆ ತಿಳ್ಕೊಂಡ್ರೆ ನೀವು ಮುಖನೇ ನೋಡಿಲ್ವಲ್ಲ ಅಂದಾಗ ಕೈ ನೋಡೇ ತಿಳ್ಕೊಂಡ್ಬಿಡ್ತೀನಿ ನನ್ನ ಸಾಹೇಬ್ರದ್ದು ಅದು ಇಲ್ವಾ ಅಂತ, ಇದು ಸಾಹೇಬ್ರಲ್ಲ ಅಂತ ಹೇಳಿ ಖುಷಿ ಆಗುತ್ತೆ. ನಂತರ ಅವ್ರ ಮನೆಯವರೇ ಬರ್ತಾರೆ, ಅವ್ರ ಮನೆಯವ್ರು ಬಂದು ಆ ಶವನ ತಗೋತಾರೆ. ನಂತರ ಈ ಕಡೆ ಸುಮನ ಮತ್ತು ಸುಭಾಷ್ ತೀರ್ಥ ಎಲ್ಲಿರ್ಬೋದು ಅಂತ ಹುಡ್ಕೊಂಡು ಹೋಗ್ತಿದ್ರೆ ಫೈನಲಿ ತೀರ್ಥ ಕಾಲೋನಿಯಲ್ಲಿದ್ದಾರೆ. ಒಂದು ದಿನ ಪೂರ್ತಿ ಅಡ್ಕೊಂಡು ಕಾಶಿನ ಪೊಲೀಸ್ ಅವ್ರ ಜೊತೆ ಹಿಡ್ದಾಕಿದ್ದಾರೆ. ನಂತರ ಈ ಕಡೆ ಕಾಶಿನ ಹಿಡಿದು ಬಡ್ದು ಹೊಡಿತಿದ್ದಾರೆ. ಎಲ್ಲಿ ನಿಮ್ಮಮ್ಮ ಹೇಳು ಅಂತ ಯಾವುದೇ ಕಾರಣಕ್ಕೂ ಸತ್ಯ ಬಾಯ್ಬಿಡೋಕೆ ಕಾಶಿ ಮುಂದಾಗ್ತಾ ಇಲ್ಲ. ನಂತರ ಈ ರೀತಿ ನಡೀತಿದೆ ಅಂತಕ್ಕಂಥದ್ದು ಸಾಧನಾಗೆ ವಿಷಯ ಗೊತ್ತಾಗತ್ತೆ. ಅದು ಹೇಗೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ನಂತರ ಅಲ್ಲಿರೋ ಜನಗಳೆಲ್ಲರೂ ಕೂಡ ಹೋಗದೆ ಇಲ್ಲಿ ಸುಮನ ತಂದೆ ಹತ್ರ ಹೋಗು, ತೀರ್ಥ ಸಾಹೇಬ್ರು ಹೊಡಿತಿದ್ದಾರೆ, ಆ ಕಾಶಿ ಎಂತವನು ಅಂತ ಗೊತ್ತದೆ, ಬೇಕಿದ್ರೆ ಕೋಪ ಬರ್ಸಿ ತೀರ್ಥ ಸಾಹೇಬ್ರು ಕೈ ಎತ್ತುವಾಗೆ ಮಾಡಿಬಿಡ್ತಾನೆ.
ಅಂತ ಪರಿಸ್ಥಿತಿ ತಂದುಬಿಡ್ತಾನೆ. ಅದರಿಂದ ಅವರ ಮಿನಿಸ್ಟರ್ಗಿರಿಗೆ ತೊಂದರೆ ಆಗ್ಬಿಡತ್ತೆ. ಅದಕ್ಕೋಸ್ಕರ ನೀನು ಕಾಲ್ ಮಾಡುವಂತಿದ್ರೆ ರಾಜಿಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ರಾಜಿ ಕಾಲ್ ಪಿಕ್ ಮಾಡ್ತಾ ಇದ್ದಾಗ ಇನ್ನೇನು ಮಾಡೋದು, ಸುಮಿಗೆ ಕಾಲ್ ಮಾಡುವಂಥದ್ದಾಗೆ ಮೊದಲು ಸುಮನಾಗೆ ಕಾಲ್ ಮಾಡಿ ವಿಶ್ವ ತಿಳಿಸ್ಬೇಕು ಅಂತ ಈ ಕಡೆ ಸುಮನಾ ಮತ್ತು ಸುಭಾಷ್ ಹೋಗ್ಬೇಕಾದ್ರೆ ಕಾಲ್ ಮಾಡ್ತಾರೆ. ಈ ಕಡೆ ಸುಮನಾಗೆ ತೀರ್ಥ ಸಾಹೇಬ್ರು ಈ ಕಾಲೋನಿಲಿದ್ದಾರೆ, ಗಲಾಟೆ ಮಾಡ್ತಿದ್ದಾರೆ, ಕಾಶಿನ ಇಟ್ಕೊಂಡು ಅಂತದಾಗೆ ಈ ಕಡೆ ಹೋದ ಜೀವ ವಾಪಸ್ ಬಂದಾಗ ಆಗುತ್ತೆ. ಸುಮನಾಗೆ ಖುಷಿ ಆಗ್ಬಿಡುತ್ತೆ. ಜೊತೆಗೆ ಇಲ್ಲಿ ಸಾಧನಾಗೆ ತೀರ್ಥ ಕಾಲೋನಿಲಿದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅಲ್ಲಿ ಕಾಶಿನ ಇಟ್ಕೊಂಡು ಹೊಡಿತಿದ್ದಾನೆ ವಿಶ್ವ ತಿಳ್ಕೊಳ್ಳೋದಕ್ಕೆ ಅಂತ ತಕ್ಷಣ ಮಿನಿಸ್ಟರ್ಗೆ ಕಾಲ್ ಮಾಡಿದಂಥ ಸಾಧನ ತೀರ್ಥ ಕಾಲೋನಿಲಿದ್ದಾನಂತೆ, ಕಾಶಿನ ಹಿಡ್ದಿದ್ದಾನಂತೆ ಅಂತ ಹೇಳ್ತಿದ್ದಾಗೆ ಅದಕ್ಕೆ ನಾನು ಹೇಳಿದ್ದು ಯೂಸ್ಗೆ ಬರ್ದೇ ಇರೋರು ಬೇಡ ಅಂತ, ಅದಕ್ಕೋಸ್ಕರ ಅವತ್ತೇ ಮುಗಿಸೋಣ ಅಂದರೆ ನೀನೇ ತಾನೇ ಬೇಡ ಅಂದಿದ್ದು ಅಂತ ಮಿನಿಸ್ಟರ್ ಹೇಳ್ತಿದ್ರೆ ನಮಗೆ ಇಂಥ ರೌಡಿಗಳು ಸಿಗೋದೇ ಕಷ್ಟ, ಅದಕ್ಕೋಸ್ಕರ ಉಳಿಸ್ಕೊಂಡೆ. ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಆ ಪ್ಲ್ಯಾನ್ ಖಂಡಿತ ಇವತ್ತು ವರ್ಕ್ ಆಗಿಲ್ಲ ಅಂದರೂ ಮುಂದೆ ವರ್ಕ್ ಆಗೇ ಆಗುತ್ತೆ ಅಂದಾಗ ಪ್ಲ್ಯಾನ್ ಹೇಳಿದಾಗ ಖಂಡಿತ ನಿನ್ನ ಪ್ಲ್ಯಾನ್ ತುಂಬ ಚೆನ್ನಾಗಿದೆ ಸಾಧನ, ಆದರೆ ಏನು ಮಾಡೋದು, ಅದು ತುಂಬಾ ದೂರ ಆಲೋಚನೆ ಆಯಿತು, ನೀನು ದೂರಾಲೋಚನೆ ತುಂಬಾ ಚೆನ್ನಾಗಿದೆ, ಆದರೂ ಕೂಡ ಅದು ನಾವು ಅನ್ಕೊಂಡಾದರೆ ಮಾತ್ರ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾರೆ. ವರ್ಕೌಟ್ ಆದರೆ ಖಂಡಿತ ಒಳ್ಳೇದಾಗುತ್ತೆ, ವರ್ಕೌಟ್ ಆಗುತ್ತೆ ಅಂದಾಗ ಪ್ಲ್ಯಾನ್ ಬಗ್ಗೆ ಏನು ಏನು ಅಂತ ಗೊತ್ತಿಲ್ಲ, ಆದರೆ ನಿನ್ನ ನಂಬಿಕೆ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿ ನಿನ್ನನ್ನು ನಂಬ್ತೀನಿ, ಪ್ಲ್ಯಾನ್ನ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ನ ವರ್ಕೌಟ್ ಮಾಡ್ತಿದ್ದಾರೆ. ನಂತರ ಆ ಕಡೆ ತೀರ್ಥ ಎಷ್ಟೇ ಬಾಯಿ ಬಿಡಿಸಿದ್ರು ಕೇಳ್ತಿಲ್ಲ, ನಮ್ಮಮ್ಮನ ಬಗ್ಗೆ ನೀನು ನೀನೇ ನನ್ನನ್ನು ಕೇಳ್ತಿರೋದು, ನಮ್ಮಮ್ಮ ನಿನ್ನ ಮನೇಲಿ ಇದ್ಲಲ್ವಾ ಅಂತದಾಗೆ, ನನ್ನ ಮನೇಲೇ ಇದ್ರು ನಿಜ, ಆದ್ರೆ ಅಂತದಾಗ ನೋಡಿದ್ರ ನಮ್ಮಮ್ಮನ ಇವ್ನು ಇಟ್ಕೊಂಡು ನನ್ನನ್ನು ಬಂದು ಪ್ರಶ್ನೆ ಮಾಡ್ತಿದ್ದಾನೆ, ನಾನು ಕೋರ್ಟ್ಗೆ ಹೋಗ್ತೀನಿ, ನಮ್ಮಮ್ಮ ಎಲ್ಲಿ ಅಂತ ನಾನು ಪ್ರಶ್ನೆ ಮಾಡ್ತೀನಿ, ಏನು ಮಾಡಿದೆ ನಮ್ಮಮ್ಮಗೆ, ಎರಡು ದಿನ ನಮ್ಮಮ್ಮ ನಿನ್ನ ಮನೇಲೆ ಅಡಿಕೊಂಡಿದ್ಲಲ್ವಾ, ನನ್ನ ಅಮ್ಮಂಗೆ ನೀನೇ ಏನೋ ಮಾಡಿದೆ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ರಾಜಿ ಕೂಡ ಬರ್ತಾರೆ, ಸುಮನಾ ಕೂಡ ಬರ್ತಾರೆ. ಎಲ್ಲ ರೀತಿಯ ಹಂಗಾಮನ ಕಾಶಿ ಕ್ರಿಯೇಟ್ ಮಾಡ್ತಾ ಇದ್ರೆ ಈ ಕಡೆ ನಿಮ್ಮಮ್ಮ ನಮ್ಮ ಮನೇಲಿ ಇಲ್ಲ, ಬರ್ತೀನಿ ಅಂತ ಹೋದವರು ವಾಪಸ್ ಹೋದ್ರು ಅಂದಾಗ ನಾನು ಯಾವುದು ಕೂಡ ನಂಬೋದಿಲ್ಲ ಅಂತಾನೆ ಈ ಕಡೆ ಕ್ರಿಯೇಟ್ ಮಾಡಿಬಿಡ್ತಿದ್ದಾನೆ. ಇತ್ತ ಕಡೆ ಎಲ್ವೂ ಕೂಡ ಆಗ್ತಿದ್ರೆ ಆ ಕಡೆ ಸಾಧನ ತನಗೇನು ಬೇಕು ಆ ಕೆಲಸನ ಮಾಡ್ಕೋತಿದ್ದಾಳೆ. ಇದು ಎಲ್ವೂ ಆಗ್ತಿದ್ರೆ ಫೈನಲಿ ಇಲ್ಲಿ ಸಾಧನ ಕತೆ ಮುಗಿಯು ಅಂತ ಬಂದೇ ಬಿಡ್ತು. ಮನೇಲಿ ಸುಮನ ಬಂದಿದ್ದಾಗ ಈ ಕಡೆ ಮಂಗಳಮ್ಮ ಅವರು ಸಾರಿ ವಿಜಯ ಅವರು ಬಂದಿದ್ದ ಈ ಕಡೆ ಮಗು ಹತ್ರ ಮಾತಾಡ್ತಿದ್ದಾರೆ. ಸಾಧನ ಪಾಪು ಹೊರಗಡೆ ಇದೆ, ಮಗು ಹತ್ರ ಮಾತಾಡಿ ಸುಮಿನ ಕರ್ಕೊಂಡು ಬರ್ತೀಯ ಅಂತ ಮಗು ಕೇಳುತ್ತೆ. ಈ ಕಡೆ ಮಗು ಕೂಡ ಸರಿ ಆಯಿತು, ನೀವು ಇಲ್ಲೇ ಇರಿ, ಸು ಸುಮಾ ಆಂಟಿನ ಹೋಗಿ ಕರ್ಕೊಂಡು ಬರ್ತೀನಿ ಚಿಕ್ಕಮ್ಮನ ಅಂತ ಹೇಳಿ ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ಸು ಚಿಕ್ಕಮ್ಮ ಚಿಕ್ಕಮ್ಮ ಬನ್ನಿ ಇಲ್ಲಿ ಅಂತ ಹೇಳಿದಾಗ ಯಾಕೆ ಪುಟ್ಟ ಏನು ಅಂದಾಗ ಬನ್ನಿ ತೋರಿಸ್ತೀನಿ ನಿಮಗೆ ಅಂತ ಹೇಳಿ ಸುಮನಾನ ಹೊರಗಡೆ ಕರ್ಕೊಂಡು ಬರ್ತಿದೆ. ಮಗು ಹೊರಗಡೆ ಕರ್ಕೊಂಡು ಬರ್ತಿದ್ದಾಗೆ ಈ ಕಡೆ ಸುಮನ ಮತ್ತೆ ವಿಜಯಮ್ಮನ ಭೇಟಿ ಮಾಡ್ಸತ್ತೆ. ಈ ಕಡೆ ವಿಜಯಮ್ಮನ ನೋಡಿದ್ದೆ ಸುಮನ, ಎಲ್ಲಿ ಹೋಗಿದ್ದೆ ವಿಜಯಕ್ಕ, ಎಷ್ಟು ದಿನ ನಿಮಗೋಸ್ಕರ ಸಾಹೇಬ್ರು ನಾವೆಲ್ಲ ಎಷ್ಟು ಹುಡ್ಕಿದ್ವಿ ಗೊತ್ತಾ, ಯಾಕೆ ನೀನು ಹೋದೆ ಅಂತ ಹೇಳಿದಾಗ ನಿನ್ನಿಂದ ನನ್ನಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಸುಮಿ, ಜೊತೆಗೆ ಈ ಒಂದು ಆಧಾರ ಇಲ್ಲ ಅಂದರೆ ಹೇಗೆ ನಂಬ್ತಾರೆ ತೀರ್ಥ ಸಾಹೇಬ್ರು, ಅದಕ್ಕೋಸ್ಕರ ಈ ಆಧಾರನ ನೀನು ಕೊಡಬೇಕು ಅಂತಾನೆ ಹೋಗಿ ಫೋನ್ ತೊಗೊಂಡು ಬರೋಣ ಅಂತ ಹುಡ್ಕೊಂಡು ಹೋಗೋಕೆ ಹೋಗಿದ್ದೆ. ಜೊತೆಗೆ ನನ್ನ ಮಗ ಅಲ್ಲೇ ಇದ್ದ ಅಲ್ವಾ, ಹಾಗಾಗಿ ಹುಡುಕಿ ಅವನಿಗೆ ಕಾಣ್ದಿರೋ ಟೈಮಲ್ಲಿ ಫೋನ್ ತೊಗೊಂಡು ಬರೋಕೆ ಇಷ್ಟೊತ್ತಾಯಿತು ಇಷ್ಟು ದಿನ ಅಂತ ಹೇಳ್ತಿದ್ದಾರೆ.
ಆ ನಂತರ ಆದರೂ ಕೂಡ ಅಂತಿದ್ದಾಗೆ ನೋಡು, ಈಗ ಅದೆಲ್ಲ ಬಿಟ್ಬಿಡು, ನಾನು ಫೋನ್ ತೊಗೊಂಡು ಬಂದಿದ್ದೀನಿ, ಅದರೊಳಗೆ ಸಾಕ್ಷಿ ಇದೆ, ತೋರಿಸ್ತೀನಿ ಇರು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಮನ ಕೂಡ ವೆಯ್ಟ್ ಮಾಡ್ತಿದ್ದಾಳೆ. ಫೈನಲಿ ಈ ಕಡೆ ಸಾಧನಾಗೆ ಮಣ್ಣು ಹಾಕಿ ಮುಗಿಸೋ ಸಮಯ ಬಂದಿದ್ದಾಗಿದೆ, ಸಮಾಧಿ ಹಾಕೋ ಗಳಿಗೆ ಬಂದಿದ್ದಾಗಿದೆ. ಈ ಕಡೆ ಫೋನ್ ಕೈಯಲ್ಲಿದೆ, ಈ ಕಡೆ ವಿಜಯಮ್ಮನ ಕೈಲಿರೋ ಫೋನ್ ನೋಡಿ ಶಾಕ್ ಆಗ್ತದೆ. ಅದರಲ್ಲಿ ಏನಿರ್ಬೋದು ಅನ್ನೋ ಕ್ಯೂರಿಯಾಟಿ ಕ್ಯೂರಿಯಾಸಿಟಿ ಇದೆ ಸುಮನಾಗೆ. ನಂತರ ವಿಜಯಮ್ಮ ತನ್ನ ಫೋನ್ ತೆಗೆದಿದ್ದೆ, ಗ್ಯಾಲರಿ ಒಳಗೆ ಇರ್ತಕ್ಕಂಥ ಆ ಒಂದು ವಿಡಿಯೋವನ್ನು ಇಲ್ಲಿ ಸುಮನಾಗೆ ತೋರಿಸೇ ಬಿಡ್ತಾರೆ. ಆ ಒಂದು ವಿಡಿಯೋದಲ್ಲಿ ಈ ಕಡೆ ಕಾಶಿ ಮತ್ತು ಅವ್ರ ಅಮ್ಮನ ಹತ್ರ ಸಾಧನ ಬರ್ತಾಳೆ. ಸಾಧನ ಬಂದು ಈ ರೀತಿ ರಾಜೇಶನ್ ಕತೆ ಮುಗಿಸ್ಬೇಕು, ಅಲ್ಲಿ ನೀವೇ ಬೆಂಕಿ ಹಚ್ಬಿಡ್ಬೇಕು, ಅವನು ನೀರು ಅಂತ ಅಂದ್ಕೊಂಡು ಕ್ಯಾನ್ನ ಹಾಕೊಂಡಿರ್ತಾನೆ, ಬಟ್ ಅದರಲ್ಲಿ ಒರಿಜಿನಲ್ ಫ್ಯೂಯಲ್ ಇರುತ್ತೆ. ಜೊತೆಗೆ ಆ ಟೈಮಲ್ಲಿ ನೀವು ನಿಮ್ಮ ಕೆಲಸ ಮಾಡಬೇಕು, ನಿಮ್ಮನ್ನು ಸೇಫ್ ಮಾಡೋ ಜವಾಬ್ದಾರಿ ನಮ್ಮದು, ಯಾವುದೇ ರೀತಿ ಮೀಡಿಯಾ ಕೂಡ ಮಾಡದಿರೋ ಹಾಗೆ ನಾವು ನೋಡ್ಕೋತೀವಿ, ಆದರೆ ಕೆಲಸ ಸರಿಯಾಗಿ ಮುಗಿಬೇಕು. ಯಾಕಂದರೆ ತೀರ್ಥಗೆ ಯಾವುದೇ ಕಾರಣಕ್ಕೂ ಕೂಡ ಟಿಕೆಟ್ ಸಿಗಬಾರ್ದು ಅನ್ನೋದೇ ನನ್ನ ಇಂಟೆನ್ಷನ್. ನೀವು ಏನು ಕೇಳ್ತೀರಾ ಅಷ್ಟು ದುಡ್ಡನ್ನು ಕೊಡ್ತೀನಿ, ಇಪ್ಪತ್ತೈದು ಲಕ್ಷ ಕೊಡ್ತೀನಿ, ಈಗ ತೊಗೊಳ್ಳಿ ಅಡ್ವಾನ್ಸ್ ಅಂತ ಹೇಳಿ ಮಾತಾಡಿದ್ದು ವಿಡಿಯೋ ಪಕ್ಕಾ ರೆಕಾರ್ಡ್ ಆಗಿದೆ. ಅದರಲ್ಲಿ ಕಾಣ್ ಕಾಶಿ ಹಾಗೆ ಅವರಮ್ಮ ಇಲ್ಲಿ ಸಾಧನ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದ್ದಾರೆ. ಈ ವಿಡಿಯೋ ನೋಡಿದ ತನ್ನ ತಮ್ಮಂಗೂ ಎಂಥ ಸ್ಥಿತಿ ತೊಗೊಂಡು ಬರೋಕ್ಕೆ ದುಡ್ಡನ್ನು ಕೊಟ್ಟು ಡೀಲ್ ಮಾಡ್ತಿದ್ದಾಳೆ. ಸಾಹೇಬ್ರನ್ನ ಮಣ್ಣು ಮಾಡೋದಕ್ಕೆ ನನ್ನ ತಮ್ಮನ್ನ ಯೂಸ್ ಮಾಡಿಕೊಂಡು ಅಲ್ಲಿ ಸ್ವಂತ ಮೈದನ್ನ ಭವಿಷ್ಯನ ಮಣ್ಣು ಮಾಡಬೇಕು ಅಂತ ಅನ್ಕೋತಿದ್ದಾಳಲ್ಲ, ಎಂಥ ಪಾಪಿ ಇರಬೇಕು ಇವಳು ಅಂತ ಸುಮ್ಮನೆ ಅನ್ಕೋತಾಳೆ. ನಂತರ ತುಂಬ thanks ವೀಕ್ಷಕ ಈ ವಿಡಿಯೋ ತಂದ್ಕೊಂಡಿದ್ದಕ್ಕೆ ಅಂತ ಹೇಳ್ತಿದ್ದಾಳೆ. ಖಂಡಿತ ವಿಡಿಯೋನ ಸಾಹೇಬ್ರಿಗೆ ತೋರಿಸಿದ್ರೆ ಸಾಧನ ಕತೆ ಮುಗ್ದು ಹೋಗುತ್ತೆ, ಖಂಡಿತ ಸಾಧನನ ಯಾರೂ ಕೂಡ ಕಾಪಾಡೋಕ್ಕಾಗೋದಿಲ್ಲ ಅಂತಂದರೆ ಮೊದಲು ಸಾಹೇಬ್ರಿಗೆ ಈ ವಿಡಿಯೋನ ತೋರಿಸು ಸುಮಿ, ಮೊದಲು ಅವ್ರು ಮಾಡ್ತಿರೋ ಆಟಗಳು ಸೋಲ್ಬೇಕು, ಜೊತೆಗೆ ನಾನು ಕೂಡ ಪೊಲೀಸ್ ಅವ್ರಿಗೆ ಸರೆಂಡರ್ ಆಗಿ ಎಲ್ಲ ವಿಷಯನ ಕೂಡ ಹೇಳ್ಬಿಡ್ತೀನಿ, ಜೊತೆಗೆ ಅವಳ ಮಣ್ಣಾಗಬೇಕು, ಅವಳು ಕೂಡ ಜೈಲಿಗೆ ಸೇರಬೇಕು, ನ್ಯಾಯಕ್ಕೆ ಗೆಲುವು ಸಿಗಬೇಕು ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಎಲ್ಲ ರೀತಿ ಪ್ರಿಪೇರ್ ಆಗಿದೆ ಸಾಧನ ಸಮಾಧಿನ ತೋಡೋಕೆ. ಹಾಗಿದ್ರೆ ಸಮಾಧಿ ಒಳಗಡೆ ಹಾಕಿ ತೋಡೇ ಬಿಡ್ತಾಳ ಸುಮನ. ಈ ಕಡೆ ತೀರ್ಥನ ಮುಂದೆ ಆ ಸತ್ಯ ಅನಾವರಣಗೊಂಡ್ರೆ ಆಗೋದೇನು, ನಿಜವಾಗ್ಲೂ ಆ ಸತ್ಯ ಸುಮನ್ ಕೈಲಿ ಇದೆ ಅಂತ ಗೊತ್ತಾಗ್ತಿದ್ದಾಗೆ ಸಾಧನ ಮಾಡೋ ಪಿತೂರಿ ಏನಾಗಿರ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.